ಭೂಮಿಯಿಂದ ಸೂರ್ಯನಿಗೆ ಇರುವ ಅಂತರ. ಆಪ್ಷನ್ ಎ ಎಂಟು ಜ್ಯೋತಿರ್ನಿಮಿಷಗಳು, ಆಪ್ಷನ್ ಬಿ ಎಂಟು ಜ್ಯೋತಿರ್ವರ್ಷಗಳು, ಆಪ್ಷನ್ ಸಿ ಎಂಟು ವರ್ಷಗಳು, ಆಪ್ಷನ್ ಡಿ ನಾಲ್ಕು ಪಾಯಿಂಟ್ ಮೂರು ಜ್ಯೋತಿರ್ವರ್ಷಗಳು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಎಂಟು ಜ್ಯೋತಿರ್ನಿಮಿಷಗಳು. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು ಎಂಟನೇ ತರಗತಿಯ ನಕ್ಷತ್ರಗಳು ಮತ್ತು ಸೌರಮಂಡಲ ಎಂಬ ಅಧ್ಯಾಯದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಭೂಮಿಯಿಂದ ಸೂರ್ಯನಿಗೆ ಇರುವ ಅಂತರ ಸುಮಾರು ಎಂಟು ಜ್ಯೋತಿರ್ನಿಮಿಷಗಳು ಸ್ನೇಹಿತರೆ. ಅದೇ ರೀತಿ ಈಗ ಎರಡನೇ ಪ್ರಶ್ನೆ ಸ್ನೇಹಿತರೆ, ಶುಕ್ರಗ್ರಹವು ಭ್ರಮಿಸುವ ದಿಕ್ಕು ಯಾವುದು? ಆಪ್ಷನ್ ಎ ಪಶ್ಚಿಮದಿಂದ ಪೂರ್ವ, ಆಪ್ಷನ್ ಬಿ ಪೂರ್ವದಿಂದ ಪಶ್ಚಿಮ, ಆಪ್ಷನ್ ಸಿ ಉತ್ತರದಿಂದ ದಕ್ಷಿಣ, ಆಪ್ಷನ್ ಡಿ ಪೂರ್ವದಿಂದ ಪಶ್ಚಿಮ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಆಪ್ಷನ್ ಬಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುತ್ತದೆ ಶುಕ್ರಗ್ರಹ. ಈ ಒಂದು ಪ್ರಶ್ನೆನ ಸ್ನೇಹಿತರೆ ನೋಡ್ಕೊಳ್ಳಿ ಸ್ನೇಹಿತರೆ, ಭೂಮಿಯು ಪಶ್ಚಿಮದಿಂದ ಪೂರ್ವದೆಡೆಗೆ ಭ್ರಮಿಸಿದರೆ ಶುಕ್ರಗ್ರಹ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುತ್ತದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.